ಎಷ್ಟೋ ಸತಿ ನಾವು ಈ ಸೆಲೆಬ್ರಿಟಿಗಳನ್ನ ನೋಡಿರ್ತೀವಿ ಅಥವಾ ಈ ರೀಲ್ಸನ್ನು ನೋಡ್ತಾ ಇರ್ತೀವಿ. ಇನ್ನೊಂದು ಸೀರಿಯಲ್ಲೋ ಮೂವಿಲೋ ಆ ಹೀರೋ ಹೀರೋಯಿನು ಒಬ್ರನ್ನೊಬ್ರು ಎಷ್ಟು ಚೆನ್ನಾಗಿ ಪ್ರೀತಿಸ್ತಾ ಇರ್ತಾರೆ. ನನ್ನ ಫ್ರೆಂಡ್ ಗಂಡ ನನ್ನ ಫ್ರೆಂಡನ್ನು ಎಷ್ಟು ಪ್ರೀತಿಸ್ತಾರೆ, ನನ್ನ ಗಂಡ ಯಾಕಿಲ್ಲ, ಅಬ್ಬಾ ಬೇರೆಯವ್ರ ಮನೆ ಹೆಂಗಸರು ಎಷ್ಟು ಚೆನ್ನಾಗಿ ಅವ್ರ ಗಂಡಂದ್ರ ಕಷ್ಟ ಅರ್ಥ ಮಾಡ್ಕೋತಾರೆ, ನನ್ನ ಹೆಂಡತಿ ಯಾಕೆ ಹಿಂಗೆ ಮಾಡ್ತಾಳೆ, ಮನೆಗೆ ಬಂದರೆ ಸಾಕಪ್ಪ ಎಷ್ಟು ಜಗಳ ಮಾಡ್ತಾಳೆ, ಗಲಾಟೆ ಮಾಡ್ತಾಳೆ, ಯಾಕೆ ಹಿಂಗೆ ಅಂತ ನಾವು ಎಷ್ಟೋ ಸತಿ ಕಂಪೇರ್ ಮಾಡ್ಕೊಟ್ಟಿರ್ತೀವಿ. ಆದರೆ ಒಳಗಡೆ ಇರೋ ಹುಳು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಎಷ್ಟೇ ಚೆನ್ನಾಗಿ ನೋಡಿದ್ರು ನಾವು ಯಾರು ಅಷ್ಟೇ ನಾವು ಜಗಳ ಆಡೋದಾಗಿರಲಿ ಅಥವಾ ಕಿತ್ತಾಡೋದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಲ್ಲ ಯಾವತ್ತೂ ಅಷ್ಟೇ. ಅದಕ್ಕೆ ಅದನ್ನ ಬಣ್ಣದ ಲೋಕ ಅಂತ ಕರೆಯೋದು. ಯಾರೇ ನೋಡಿ ನಾವೇನೋ ಅನ್ಕೊಂಡಿರ್ತೀವಿ, ಇಂಥ ಗಂಡ ಸಿಗ್ಬೇಕಿತ್ತು, ಇಂಥ ಹೆಂಡತಿ ಸಿಗ್ಬೇಕಿತ್ತು ಅಂತ ಹೇಳಿ ಬೇರೆಯವರಿಗೆ ಕಂಪೇರ್ ಮಾಡ್ಕೊಂಡು ನಮ್ಮ ಜೀವನವನ್ನ ಹಾಳು ಮಾಡ್ಕೋತಾ ಇರ್ತೀವಿ. ಆದ್ರೆ ನಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಒಂದು ಉಡುಗೊರೆಯನ್ನ ನಾವು ಸವಿಯೋದೇ ಇಲ್ಲ. ಆದ್ರೆ ಬೇರೆಯವರಿಗೆ ಕಂಪೇರ್ ಮಾಡ್ಕೋತಾ ಮಾಡ್ಕೋತಾ ನಮ್ಮ ಜೀವನದಲ್ಲಿರ್ತಕ್ಕಂತಹ ಒಂದು ಖುಷಿ, ನೆಮ್ಮದಿ, ಶಾಂತಿ ಎಲ್ಲವನ್ನೂ ಹಾಳು ಮಾಡ್ಕೋತಾ ಹೋಗ್ತೀವಿ. ಈ ನೋಡಿ, ಈ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಮತ್ತೊಂದಾಗಿರ್ಬೋದು, ಈ ಗಾಸಿಪ್ಗಳಿಂದ ನಮ್ಮ ಮನಸ್ಸಿನ ನೆಮ್ಮದಿ ಹಾಳಾಗ್ತಾ ಇರುತ್ತೆ ಹೊರತು ಉದ್ಧಾರ ಅಂತೂ ನಾವಾಗಲ್ಲ. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಒಂದ್ಸತಿ ಗಂಡ ಹೆಂಡತಿ ಝೂಗ್ ಹೋಗಿರ್ತಾರಂತೆ. ಅಲ್ಲಿ ಎರಡು ಗೊರಿಲಾಗಳು ತುಂಬಾನೇ ಪ್ರೀತಿ ಮಾಡ್ತಾ ಇರತ್ತಂತೆ. ಎಷ್ಟು ಚೆನ್ನಾಗಿ ಅಂತ ಹೇಳಿದ್ರೆ, ಗಂಡು ಗೊರಿಲ್ಲ ಹೆಣ್ಣು ಗೊರಿಲಾಗೆ ಮುದ್ದು ಮಾಡೋದು, ಪ್ರೀತಿ ಮಾಡೋದು, ಸವರೋದು ಇದೆಲ್ಲ ಮಾಡ್ತಾ ಇರತ್ತೆ. ಆಗ ಹೆಂಡತಿ ಹೇಳ್ತಾಳೆ, ನೋಡ್ರಿ ಎಷ್ಟು ರೊಮ್ಯಾಂಟಿಕ್ಕು, ಎಷ್ಟು ಪ್ರೀತಿ ತೋರಿಸ್ತಾ ಇದೆ ಅಲ್ವಾ, ನೀನ್ ನೋಡಿ ಆ ಪ್ರಾಣಿಗಳೇ ನೋಡು, ಅವು ಒಂದಕ್ಕೊಂದು ಬಿಟ್ಟಿರ್ತಾ ಇಲ್ಲ, ಎಷ್ಟು ತಬ್ಕೊಂಡು ಎಷ್ಟು ಮುದ್ದು ಮಾಡ್ತಾ ಇದೆ, ಎಷ್ಟು ರೊಮ್ಯಾಂಟಿಕ್ ಅಲ್ವಾ ಅಂತ. ಅದಕ್ಕೆ ಗಂಡ ಸುಮ್ಮನೆ ಇರ್ತಾನೆ. ನಂತರ ಇನ್ನೊಂದು ಝೂಗೆ ಹೋಗ್ತಾರೆ, ಇನ್ನೊಂದು ಕೇಜಿಗೆ ಹೋಗ್ತಾರೆ. ಅಲ್ಲಿ ಸಿಂಹ ಕೂತಿರುತ್ತೆ. ಸಿಂಹ ಹೇಗೆ ಕೂತಿರತ್ತಪ್ಪ ಅಂತ ಹೇಳಿದ್ರೆ ತುಂಬಾನೇ ಬೋರಿಂಗ್ ಆಗಿ ಕೂತಿರತ್ತೆ, ಯಾರ ಹತ್ರನೂ ಮಾತಾಡ್ತಾ ಇರಲ್ಲ. ಅಲ್ಲಿ ಹೆಣ್ಣು ಸಿಂಹ ಕೂತಿರತ್ತೆ, ಅದನ್ನು ನೋಡ್ತಾನೂ ಇರಲ್ಲ, ಸುಮ್ಮನೆ ಗತ್ತಿನಿಂದ ಕೂತಿರತ್ತೆ. ಅವಳು ಹೇಳ್ತಾಳೆ, ಏ ಎಷ್ಟು ಬೋರಿಂಗ್ ಅಪ್ಪ ಈ ಪ್ರಾಣಿ, ಆ ಹೆಣ್ಣು ಸಿಂಹ ಕೂತಿದೆ, ಒಂಚೂರು ಕೇರ್ ಮಾಡ್ತಾ ಇಲ್ಲ, ಒಂಚೂರು ಪ್ರೀತಿ ತೋರಿಸ್ತಾ ಇಲ್ಲ, ಇದೆಂತ ಸಂಬಂಧ ಅಂತ ಹೇಳ್ತಾಳೆ. ಆಗ ಗಂಡ ಹೇಳ್ತಾನೆ, ಒಂದ್ ಕೆಲ್ಸ ಮಾಡು, ಒಂದ್ ಕಲ್ ತಗೊಂಡು ಅದಕ್ಕೆ ಹೊಡಿ ನೋಡೋಣ ಅಂತ. ಒಂದ್ ಸಣ್ಣ ಕಲ್ ತಗೊಂಡು ಹೆಂಡತಿ ಆ ಹೆಣ್ಣು ಸಿಂಹ ಮೇಲೆ ಹೊಡಿತಾಳೆ. ತಕ್ಷಣ ಗಂಡು ಸಿಂಹ ಜೋರಾಗಿ ಗರ್ಜಿಸಕ್ ಶುರು ಮಾಡುತ್ತೆ, ಅಲ್ಲಿರೋರ್ಗೆಲ್ಲ ಭಯ ಆಗ್ಬಿಡುತ್ತೆ. ಆಗ ಗಂಡ ಹೇಳ್ತಾನೆ, ಇದೇ ಕೆಲ್ಸನ ಹೋಗಿ ಆ ಗೊರಿಲ್ಲಾ ಕೋತಿಗಳಿದೆಯಲ್ಲ ಅಲ್ಲಿ ಮಾಡು ಅಂತ. ತಿರ್ಗಾ ಏನ್ ಮಾಡ್ತಾಳೆ ಅವಳು, ಹೆಣ್ಣು ಗೊರಿಲ್ಲಾಗೆ ಹೋಗಿ ಸಣ್ಣ ಕಲ್ಲನ್ನು ಹೊಡಿತಾಳೆ. ತಕ್ಷಣ ಗಂಡು ಗೊರಿಲ್ಲ ಓಡೋಗ್ಬಿಡುತ್ತೆ. ಆಗ ಗಂಡ ಹೇಳ್ತಾನೆ, ನೋಡು ಇದೇ ವ್ಯತ್ಯಾಸ, ನಮ್ಗೆ ಬಣ್ಣವಾಗಿ ಕಾಣಿಸುತ್ತೆ, ಆದ್ರೆ ನಮ್ಮ ಕಷ್ಟದಲ್ಲಿ ಯಾರಾಗ್ತಾರೆ ಅದು ನಿಜವಾದ ಸಂಬಂಧ. ಅದಕ್ಕೆ ನೋಡಿ ಈಗ ಡೈವರ್ಸ್ ರೇಟು ಯಾಕಪ್ಪ ಹೆಚ್ಚಾಗ್ತಿದೆ, ಜನ ಓದ್ಕೊಂಡಿದ್ದಾರೆ, ಮೊದ್ಲಿನ ಥರ ಆರ್ಥಿಕ ಕಷ್ಟ ಇಲ್ಲ. ಆದರೂ ಯಾಕಪ್ಪ ಈ ಡಿವೋರ್ಸ್ ಆಗ್ತಿದೆ ಅಂತ ಹೇಳಿದ್ರೆ, ನೋಡಿ, ನಾನು ಯಾವಾಗಲೂ ಹೇಳ್ತೀನಿ, ಒಂದು ಸಂಗಾತಿಯನ್ನ ಆಯ್ಕೆ ಮಾಡಬೇಕಾದ್ರೆ intelligent quotient, emotional quotient, social quotient, spiritual quotient, ಈ 4 ಕೋಶೆಂಟನ್ನುಗಳನ್ನು ಕನ್ಸಿಡರ್ ಮಾಡಬೇಕಾಗುತ್ತೆ. ಇಂಟೆಲಿಜೆಂಟ್ ಕೋಶೆಂಟ್ ಅಂತ ಹೇಳಿದ್ರೆ ನಾವೆಲ್ಲ ಓದ್ಕೊಂಡಿರ್ತೀವಿ, ಒಳ್ಳೆ ಕೆಲಸದಲ್ಲಿ ಇರ್ತೀವಿ, ಹೇಗೆ ಒಂದು ಕೆಲಸವನ್ನು ಗಿಟ್ಟಿಸ್ಕೋಬೇಕು, ಹೇಗೆ ಒಂದು ಕೆಲಸವನ್ನು ಮಾಡಬೇಕು, ಹೇಗೆ ನಾವು ಒಂದು ಲೈಫಲ್ಲಿ ಒಂದು ಉದ್ಧಾರ ಆಗಬೇಕು ಅನ್ನೋದನ್ನು ತಿಳ್ಕೊಂಡಿರ್ತೀವಿ. ಆದರೆ ನಮಗೆ ಒಂದು ಸಂಸಾರವನ್ನು ನಡೆಸಲಿಕ್ಕೆ ಬೇಕಾಗಿರೋದೇನಪ್ಪ ಅಂತ ಹೇಳಿದ್ರೆ ಎಮೋಷ್ನಲ್ ಕೋಶೆಂಟ್. ಯಾಕಂತ ಹೇಳಿದ್ರೆ ಈಗ ನಾನು ಅಳ್ತಾ ಇದ್ದೀನಿ, ನನಗೆ ದುಃಖ ಆಗ್ತಿದೆ, ನನಗೆ ನೋವು ಆಗ್ತಿದೆ, ನನಗೆ ಯಾರು ಹೇಳ್ಕೊಳ್ಳೋಕ್ಕೆ ಬೇಕು ಅಂತಂದಾಗ ನನ್ನ ಸಂಗಾತಿಗೆ ಅದು ಅರ್ಥ ಆಗ್ತಾ ಇಲ್ಲ, ನನ್ನ ಭಾವನೆ ಅರ್ಥ ಆಗ್ತಾ ಇಲ್ಲ, ನಾನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂದರೆ ಅರ್ಥ ಆಗ್ತಾ ಇಲ್ಲ, ನಾನು ಪ್ರೀತಿಯಿಂದ ನನಗೇನೋ ಬೇಕು ಅಥವಾ ನನಗೆ ನಿನ್ನ ಸಮಯ ಬೇಕು ಅಂತ ಹೇಳಿದ್ರೆ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಹೇಳಿದ್ರೆ, ಅದು ಅವ್ರಿಗೆ ಎಮೋಷನ್ಸೇ ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ಅದನ್ನು ಸಂಬಂಧ ಅಂತ ಕರೀತಾರ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಗೆಳೆಯರೇ, ಏನಪ್ಪ ಅಂತ ಹೇಳಿದ್ರೆ ನೋಡಿ, ಏನಿಲ್ಲ ಅಂತ ಹೇಳಿದ್ರು ಇರ್ಬೋದು, ಆದರೆ ನಮಗೆ ಒಬ್ರು ಭಾವನೆ ಹಂಚ್ಕೊಳ್ಳೋಕ್ಕೆ ಬೇಕಾಗತ್ತೆ. ಎಷ್ಟೋ ಸತಿ ಗಂಡ ಹೆಂಡತಿ ಮೋಸ ಮಾಡಿದಾಗ ನಾನು ಕೇಳ್ತೀನಿ, ಯಾಕಮ್ಮ ಹೀಗೆ ಮಾಡಿದೆ, ಯಾಕಪ್ಪ ಹೀಗೆ ಮಾಡಿದೆ ಅಂತ ಕೇಳಿದಾಗ ಅವ್ರು ಹೇಳೋದು, ನನ್ನ ಭಾವನೆಯನ್ನ ಹಂಚ್ಕೊಳ್ಳೋಕ್ಕೆ ನನಗೆ ಯಾರೂ ಇರಲಿಲ್ಲ, ನನಗೆ ಒಬ್ರು ಭಾವನೆ ಹಂಚ್ಕೊಳಕ್ ಬೇಕಿತ್ತು, ನನಗೆ ಯಾವುದೇ ಥರ ಫಿಸಿಕಲ್ ಲುಕ್ಸಿಗೆ ಹೋಗಲಿಲ್ಲ ಅಥವಾ ಹಣಕಾಸಿಗಾಗಿ ಹೋಗಲಿಲ್ಲ, ನನ್ನ ಭಾವನೆಯನ್ನ ಯಾರಾದರೂ ಅರ್ಥ ಮಾಡ್ಕೊಳ್ಳೋರು ನನಗೆ ಬೇಕಿತ್ತು ಅಂತ. ಹಾಗಾಗಿ ನಮಗೆ ಆ ಎಮೋಷ್ನಲ್ ಕಂಪ್ಯಾಟಬಿಲಿಟಿ ತುಂಬಾನೇ ಮುಖ್ಯ. ಯಾರು ನಮ್ಮ ಕಷ್ಟದಲ್ಲಿ ಆಗ್ತಾರೆ, ನಮ್ಮ ನೋವಲ್ಲಿ ಆಗ್ತಾರೆ, ನಮಗೆ ನೋವು ಆಗ್ತಿದೆ ಅಂತ ಹೇಳಿದ್ರೆ ಅದನ್ನ ಹೇಗೆ ಸರಿಪಡಿಸ್ಬೇಕು ಅನ್ನೋದನ್ನ ಕೂತ್ಕೊಂಡು ಮಾತಾಡ್ತಾರೆ. ಏನೋ ಈಗ ನನಗೆ ಒಂದು ಕೊರತೆ ಆಗ್ತಿದೆ, ನನಗೆ ನೋವು ಆಗ್ತಿದೆ, ನನಗೆ ಹೀಗಾಗಬೇಕು, ನಮ್ಮ ಸಂಬಂಧ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ಕೂತ್ಕೊಂಡು ಮಾತಾಡೋ ಸೌಜನ್ಯತೆ ಇಲ್ಲ ಅಂತ ಹೇಳಿದ್ರೆ ಅದು ಒಂದು ಸಂಬಂಧನ. ಹಾಗಾಗಿ ನೀವು ಯಾವತ್ತೇ ಸಂಗಾತಿಯನ್ನ ಆಯ್ಕೆ ಮಾಡಬೇಕಾದ್ರೆ ಅಥವಾ ನೀವು ಒಂದು ಒಬ್ಬರನ್ನ ಭಾವನೆ ಹಂಚ್ಕೋಬೇಕು, ಒಂದು ರಿಲೇಶನ್ಶಿಪ್ ಸ್ಟ್ರಾಂಗ್ ಆಗ್ಬೇಕಂತ ಹೇಳಿದ್ರೆ ಅಲ್ಲಿ ಒಂದು ಎಮೋಷನ್ಸ್ ಇರಬೇಕು. ಎಷ್ಟೋ ಸತಿ ನಮ್ಮ ಸಂಗಾತಿ ಹತ್ಕೊಂಡು ಬಂದು ಹೇಳಿದಾಗ ನಾವು ಅವ್ರ ಬಗ್ಗೆ ನಕ್ಬಿಡ್ತೀವಿ, ಅಥವಾ ಅವ್ರ ಭಾವನೆಯನ್ನು ಹಂಚ್ಕೊಳ್ಳಿಕ್ಕೆ ನಾವು ರೆಡಿ ಇರಲ್ಲ, ಅಥವಾ ಪ್ರತಿ ಸತಿ ಅವರು ಒಂದು ಟಾಪಿಕನ್ನು ತಗೊಂಡು ಬಂದು ಹೇಳ್ತಾ ಇರೋದು, ನನಗೆ ಆಪೋಸಿಟ್ ನೀನು ಆ ವ್ಯಕ್ತಿ ಹತ್ರ ಮಾತಾಡೋದು ಇಷ್ಟ ಆಗಲ್ಲ, ನನಗೇನೋ ಕಷ್ಟ ಆಗ್ತಿದೆ, ಮನೇಲಿ ಕಷ್ಟ ಆಗ್ತಿದೆ ಅಂತ ಹೇಳಿದಾಗ ಅವರ ಭಾವನೆನ ನಿರ್ಲಕ್ಷ್ಯ ಮಾಡ್ತಾ ಹೋಗ್ತೀವಿ. ಆದರೆ ಆಗ ನಮ್ಗೆ ಆ ಪರಿಣಾಮ ಗೊತ್ತಾಗಲ್ಲ, ಒಂದಿನ ಅವ್ರನ್ನ ಕಳ್ಕೊಂಡಾಗ ನಮ್ಗೆ ಆ ನೋವು ಏನಂತ ಗೊತ್ತಾಗತ್ತೆ. ಹಾಗಾಗಿ ಯಾರೊಟ್ಟಿಗೆ ನಮಗೆ ಎಮೋಷ್ನಲ್ ಕಂಪ್ಯಾಟಬಿಲಿಟಿ ಇರುತ್ತೆ, ಎಮೋಷ್ನಲಿ ನಮಗೆ ಒಂದು ಡಿಪೆಂಡೆನ್ಸಿ ಇರುತ್ತೆ, ಅದನ್ನು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ನೋಡಿ, ಫಿಸಿಕಲ್ಲಿ ನಾವು ಯಾರಿಗೇ ಅಟ್ರಾಕ್ಟ್ ಆಗಲಿ ಅದು ನಶಿಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ ನೋಡಿ, ಪರ್ಫ್ಯೂಮ್ ಬಾಟಲ್ ನೋಡೋಕ್ಕೆ ಎಷ್ಟೇ ಚೆನ್ನಾಗಿರಲಿ, ನಮಗೆ ಬಾಯಾರಿಕೆ ಆದಾಗ ಅದನ್ನು ಕುಡಿಯಲ್ಲ. ಹಾಗೆ ನಾವು ಯಾರೋ ಒಬ್ರು ನೋಡ್ತೀವಿ, ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳ್ತೀವಿ, ಕೆಲವೊಂದು ಸತಿ ಫ್ಲರ್ಟ್ ಮಾಡ್ತೀವಿ, ಮಾತಾಡ್ತೀವಿ, ಇನ್ನೊಂದೇನೋ ಆಗುತ್ತೆ. ಆದರೆ ಯಾವಾಗ ಒಬ್ಬರೊಟ್ಟಿಗೆ ನಮಗೆ ಎಮೋಷ್ನಲಿ ನಾವು ಒಂದು ಬಾಂಧವ್ಯತೆ ಬೆಳೆದು ಬಿಡುತ್ತೆ, ಒಂದು ರಿಲೇಷನ್ಶಿಪ್ ಎಮೋಷ್ನಲಿ ಟರ್ನ್ ಆಗಿಬಿಡುತ್ತೆ, ಖಂಡಿತವಾಗ್ಲೂ ನಾವು ಆ ವ್ಯಕ್ತಿಯನ್ನು ಬಿಡಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ನಾನು ಬರ್ಕೊಡ್ತೀನಿ. ಹಾಗಾಗಿ ನಿಮ್ಮೊಟ್ಟಿಗೆ ಫಿಸಿಕಲ್ ಇಂಟಿಮೆಸಿಗಿಂತ ಎಮೋಷ್ನಲ್ ಇಂಟಿಮೆಸಿಯನ್ನು ಬೆಳೆಸ್ಕೊಳ್ಳಿ, ಸ್ಪಿರಿಚುವಲ್ ಇಂಟಿಮೆಸಿಯನ್ನು ಬೆಳೆಸ್ಕೊಳ್ಳಿ. ಸೋಷಿಯಲ್ ಕೋಶೆಂಟ್ ಅಂತ ಹೇಳಿದ್ರೆ ಸಮಾಜಕ್ಕೆ ತೋರ್ಸೋಕ್ಕೆ ನಮಗೆ ಒಂದು ಸಂಗಾತಿ ಬೇಕು ಅಂತಲ್ಲ. ಖಂಡಿತವಾಗ್ಲೂ ನೋಡಿ, ಸಿಂಗಲ್ ಆಗಿದ್ರೂ ನಾವು ಖುಷಿಯಾಗಿರ್ಬೋದು, ಆದರೆ ಒಂದು ರಿಲೇಷನ್ಶಿಪ್ಪಲ್ಲಿ ಮಿಸರಬಲ್ ಆಗಿದ್ದೀವಿ ಅಂತ ಹೇಳಿದ್ರೆ ದಿನಾ ಸಾಯ್ತಾ ಇರ್ತೀವಿ. ಹಾಗಾಗಿ ನಿಮ್ಮ ಸಂಗಾತಿಯೊಟ್ಟಿಗೆ ಈ ಎಮೋಷ್ನಲ್ ಇಂಟಿಮೆಸಿಯನ್ನು ಬೆಳೆಸ್ಕೊಳ್ಳಿ. ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ತೀನಿ, ನಿಮ್ಮ ಸಂಬಂಧವನ್ನು ಬೇರೆಯವ್ರ ಸಂಬಂಧದೊಟ್ಟಿಗೆ ಕಂಪೇರ್ ಮಾಡ್ಕೋತಾ ಹೋಗಬೇಡಿ. ಪ್ರತಿಯೊಬ್ಬ ಮನುಷ್ಯ, ಪ್ರತಿಯೊಬ್ಬ ವ್ಯಕ್ತಿನೂ ಡಿಫ್ರೆಂಟು. ನನ್ನ ಗಂಡ ನನಗೆ ಮೂವಿ ಕರ್ಕೊಂಡು ಹೋಗ್ತಾ ಇಲ್ಲ, ನನ್ನ ಗಂಡ ನನಗೆ ಸೀರೆ ಕೊಡಿಸ್ತಾ ಇಲ್ಲ, ನನ್ನ ಗಂಡ ಬೇರೆಯವ್ರ ಥರ ನನ್ನನ್ನು ನೋಡ್ಕೊಳ್ಳಲ್ಲ, ಆ ಮೂವಿಲಿ ಆ ಹೀರೋ ಹೇಗೆ ಸರ್ಪ್ರೈಸ್ ಮಾಡ್ತಾನೆ, ನನಗೆ ಆ ಥರ ರೊಮ್ಯಾಂಟಿಕ್ ಆಗಿ ನನ್ನ ಗಂಡ ಇರಬೇಕು ಅಂತ ಹೇಳಿದ್ರೆ ಆ ಹೀರೋನೇ ಆ ಮನೆಯಲ್ಲಿ ಹಾಗಿರ್ತಾನೋ ಇಲ್ವೋ. ಹಾಗಾಗಿ ಮೂವಿಯಲ್ಲಿ ನೋಡೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದು ಅದೆಲ್ಲ ಸುಳ್ಳು. ನಿಮ್ಮ ಲೈಫನ್ನು ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.